ಅದೇ ಶ್ರೇಯಸ್ಸು ಒಳ್ಳೆ ನಟನೆ, ಎಲ್ಲರೂ ಆ ಮಾತು ಹೇಳ್ತಾರೆ. ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಫೈಟ್ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ. ಬಟ್ ಸಿನಿಮಾಗಳು ಬಿಫೋರ್ ರಿಲೀಸು ನೀವು ತುಂಬ ಉತ್ಸಾಹದಿಂದ ಮಾತಾಡ್ತೀರ, ಅದು ಖುಷಿಯಾಗುತ್ತೆ. ನಿಮ್ಗೊಂದು ವಿಷನ್ ಇದೆ, ಕನ್ನಡ ಇಂಡಸ್ಟ್ರಿ ಬಗ್ಗೆನೂ ವಿಷನ್ ಇದೆ, ನಿಮ್ಮ ಬಗ್ಗೆ ವೈಯಕ್ತಿಕವಾಗೂ ಒಂದು ವಿಷನ್ ಇಟ್ಕೊಂಡಿದ್ದೀರ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಂತ. ಎಲ್ಲಿ ಎಡವುತ್ತಾ ಇದ್ದೀರಾ? ಆ್ಯಕ್ಚುಲಿ ಬಿಫೋರ್ ರಿಲೀಸ್ ತುಂಬ ಉತ್ಸಾಹದಿಂದ ಮಾತಾಡಿರ್ತಾರೆ. ನಾವು ವಿಷ್ಣುಪ್ರಿಯ ಇಂಟರ್ವ್ಯೂ ಮಾಡಿದಾಗ ನೀವು ತುಂಬ ಚೆನ್ನಾಗಿ ಮಾತಾಡಿದ್ರಿ. ಆಫ್ಟರ್ ಅದು ಆ ಸಿನಿಮಾ ಹಂಗೆ ಆಗ್ಬಿಡುತ್ತೆ. ಸೊ ಎಲ್ಲಿ ಇದಾಗ್ತಾ ಇದೆ, ಸೆಲೆಕ್ಷನಲ್ಲಿ ರಾಂಗ್ ಆಗ್ತಾ ಇದೆ?
ಇಲ್ಲ, ಸೆಲೆಕ್ಷನ್ ಅಂತ ಹೇಳಿಲ್ಲ ಸರ್. ಸರ್ ವಿಷ್ಣುಪ್ರಿಯ ವಾಸ್ 2020 ಶಾರ್ಟ್ ಆಗಿತ್ತು ಸರ್, 25ಕ್ಕೆ ಬಂತು. ಇವತ್ತಿಗೂ ವಿಷ್ಣುಪ್ರಿಯ ಅನ್ನೋದು ಕೆಟ್ಟ ಸಿನಿಮಾ ಅಂತ ಯಾರು ಹೇಳಿಲ್ಲ. ಎಲ್ಲರೂ ಏನು ಹೇಳಿದ್ರೆ, ಇಲ್ಲ ತುಂಬ ಸ್ಲೋ ಪೇಸ್ ಆಗೋಯ್ತು ಅಂತ ಹೇಳಿದ್ರು. ಸೊ ನನಗೊಂದು ಐಡಿಯಾ ಇತ್ತು, ಒಂದು ಡಿಸ್ಕಷನ್ ಇತ್ತು, ಸ್ಲೋ ಪೇಸ್ ಆಗಿದ್ದು ನಂಗೆ ತುಂಬ ಸ್ಲೋ ಪೇಸ್ ಆಗಿರೋ ಎಡಿಟ್ ಚೇಂಜ್ ಮಾಡೋಣ ನನ್ನ ಡೈರೆಕ್ಟರ್ ಡಿಸ್ಕಷನ್ ಇದೆ. ಬಟ್ ಒಬ್ಬ ಡೈರೆಕ್ಟರ್ಗೆ ಏನು ಹೇಳ್ತಾರೆ, ಇಲ್ಲ ನನಗೆ ಇದೇ ಓಕೆ ಅಂತ ಹೇಳ್ತಾರೆ. ಒಬ್ಬ ಯಂಗ್ಸ್ಟರಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಡೈರೆಕ್ಟರ್ ಹೇಳೋಕ್ಕಲ್ಲ, ಏ ನಾನು ಮಾಡಿದ್ದು ಮಾಡೋ ಅಂತ ಹೇಳೋಕ್ಕಲ್ಲ. ಏನಾಗುತ್ತೆ, because the two things which come into factor. K Manju ಮಗ ನಾನು ಬಂದೇ ಬರ್ತೇನೆ ಸರ್, ನಾನು ಎಷ್ಟು ಒಳ್ಳೆ ನಟ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ನಾನು ಕಷ್ಟಪಟ್ಟು ಕೆಲಸ ಮಾಡಲೇಬೇಕು. ಏನಾರು ಹೇಳಿದ್ರೆ, ಒಬ್ಬ ಯಾರೋ ತಪ್ಪಿದ್ರೆ ವ್ಯಕ್ತಿಗೆ ಏನಾರು ಹೇಳಿದ್ರೆ, ನೋಡು ಗುರು ಕೆ.ಮಂಜು ಮಗನಿಗೆ ದುರಾಂಕಾರ ಅಂತ ಹೇಳ್ತಾರೆ. ಏನೋ ಅವನಿಗೇನು ಹುಚ್ಚನ ಬಂದು ಹೇಳೋಕ್ಕೆ. ಕೆಲಸ ವಿಷಯದಲ್ಲಿ ಡಿಸ್ಕಷನ್ ಇರುತ್ತೆ. ಸೊ ಕೆಲವು ಸತಿ ಏನಾಗುತ್ತೆ, ಟೀಮಿಗೆ ನೀವು ಹೇಳೋಕ್ಕಾಗಲ್ಲ. ಟೀಮಿಗೆ ಹೇಳೋಕ್ಕಾಗ್ದಾಗ ಏನಾಗುತ್ತೆ, ನೀವು ಒಬ್ಬ ಕಲಾವಿದನಾಗಿ ಎಷ್ಟೇ ಬೆಸ್ಟಾಗಿ ಎಫರ್ಟ್ ಹಾಕಿದ್ರು ಅದೊಂದು ಪ್ರಯತ್ನ ಪಡಲೇಬೇಕು, ಅದಾಗುತ್ತೆ. ಕೊನೆಗೆ ಸಿನಿಮಾ ಜನಕ್ಕೆ ಇಷ್ಟ ಆಗುತ್ತೋ ಇಷ್ಟ ಆಗದಲ್ಲೋ ಅದು ಸೆಕೆಂಡ್ರಿ ಸರ್. ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳೇ 100-100 ಕೋಟಿ ಸಿನಿಮಾ ಹಾಕಿದ್ರೆ ಸಿನಿಮಾಗಳು ಓಡಲ್ಲ ಸರ್ ಕೆಲವು ಸತಿ. That is the magic of cinema. ನಾನು ಯಾರು ಡಿಗ್ರೇಡ್ ಮಾಡ್ತಾ ಇಲ್ಲ. ಏನಾಗುತ್ತೆ ಅಂದರೆ, ಸಿನಿಮಾ ಕೆಲವು ಸತಿ ವರ್ಕ್ ಆಗಿಬಿಡುತ್ತೆ, ಕೆಲವು ಸತಿ ವರ್ಕ್ ಆಗಲ್ಲ. ಸೊ ವರ್ಕ್ ಆಗಲ್ಲ, ಏನಕ್ಕೆ ವರ್ಕ್ ಆಗಿಲ್ಲ, ಏನಕ್ಕೆ ಅಂತ ಸೊ ಜನಕ್ಕೂ ಗೊತ್ತಾಗುತ್ತೆ, ಈ ಕಂಟೆಂಟ್ ಸ್ಲೋ ಅನಿಸ್ತು ಅಂತ ಹೇಳ್ತಾರೆ. ಬಟ್ ಟೈಮ್ ಪಾಸಿಗೆ ಸಿನಿಮಾ ಮಾಡಿದಾಗ ಆ ಥರ ಯಾರು ಹೇಳಿದಾಗ ಅದನ್ನ ತುಂಬ ಸೀರಿಯಸ್ ಆಗಿ ತೊಗೊಂಡು ವರ್ಕ್ ಮಾಡ್ತಾರೆ. ಬಟ್ ಓಕೆ, ಇವಾಗ ಇದೇ ಹಿಂಗೆ ಆಗ್ತಲ್ಲ, ಹಿಂಗೆ ವರ್ಕ್ ಆಗ್ತಲ್ಲ. ಇವಾಗ ವಿರಾಟ್ ಕೊಹ್ಲಿ ಅನ್ನೋ ಪ್ಲೇಯರ್ ಎಷ್ಟು ಸತಿ ಸ್ಟ್ರೋಕ್ಸ್ ಪ್ರಾಕ್ಟೀಸ್ ಮಾಡಿದ್ರು ಅದೇ ಬೌಲರ್ಗೆ ಅದೇ ಸೇಮ್ ಸ್ಲಿಪ್ ಕ್ಯಾಚ್ ಆಗುತ್ತೆ ಕೆಲವು ಸತಿ. It happens, that is life ಅಲ್ವಾ. ಸೊ ಎಲ್ಲ ಗೊತ್ತಿರೋ ಇಷ್ಟದಾಗೆ ಒಂದು ಫಿಲಮ್ ಚೇಂಬರಲ್ಲಿ ನನ್ನೊಂದು ದೊಡ್ಡ ಸ್ಟ್ಯಾಚ್ಯೂ ಮಾಡಿ ಒಂದು ಹಾರ ಹಾಕಿ Shreyas ಮಂಜುಗೆಲ್ಲ ಗೊತ್ತಂತ ಆಗ್ತಾಯಿದ್ರು. ಕಲಿಯಕ್ಕೆ ಬಂದಿದ್ದೀವಿ ನಾವು, ಕಲಿಯೋಣ. ಇವಾಗ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋ ಆರ್ಟಿಸ್ಟು ತುಂಬ ಹತ್ತಿರದಿಂದ ಅಂತ ಹೇಳಿದ್ರೆ ಯಶ್ ಅವ್ರನ್ನ ನೋಡ್ಕೊಂಬಂದೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ. So before he was like very big star. So ಅವಾಗ ಅವ್ರದ್ದು ಒಂದು ಗ್ರೋತ್ ರಕ್ಷಿತ್ ಅವ್ರು ನೋಡ್ತಾ ಇದ್ದೆ. I so because Rakshit and my dad used to discuss a lot. Rishab sir ಒಂದು 2-3 ಸತಿ ನೋಡಿದ್ದೆ. ಸೊ ಇವಾಗ Rishab Shetty is very big star ಇವತ್ತಾಗುತ್ತೆ. So doesn't mean that it didn't have failures. It is okay. Failures is a part of your life. You need to understand what has went wrong, where has went wrong. ನಾನು ಒಬ್ಬ ಕಲಾವಿದನಾಗಿ ಸೋಲ್ತೇನೆ, ಸ್ಕ್ರಿಪ್ಟಲ್ಲಿ ಚೂಸ್ ಮಾಡ್ತೇನೆ. ಸೊ ಏನರಲ್ಲಿ ಸೋತೀನಿ, ಅದು ವರ್ಕ್ ಮಾಡೋ ಕೆಲಸ ನನ್ನಿದೆ. ಆ ವರ್ಕ್ ಮಾಡೋ ಒಂದು ಶಕ್ತಿ ನನ್ನಲ್ಲಿ ಯಾವಾಗಲೂ ಇರುತ್ತೆ. ಆ ವರ್ಕ್ ಮಾಡೋ ಒಂದು ಮೈಂಡ್ಸೆಟ್ ನನ್ನಲ್ಲಿ ಯಾರು ಇರುತ್ತೆ. ಇವಾಗ ನೀವು ಕ್ರಿಟಿಕಲ್ ಯಾರೋ ಕ್ವಶನ್ ಕೇಳಿದ್ರೆ ಅಫೆಂಡ್ ಆಗೋ ವ್ಯಕ್ತಿನೂ ಅಲ್ಲ ಸರ್.
ಮುಂಚೆನೇ ಹೇಳ್ಬಿಡ್ತೀರ ಏನಿದ್ರು ಕೇಳಿ.
ಇಲ್ಲ, ನಾನು ಅಫೆಂಡ್ ಆಗೋ ವ್ಯಕ್ತಿನೂ ಅಲ್ಲ ಸರ್. ಯಾಕಂತ ಹೇಳಿದ್ರೆ ಎಂಡ್ ಆಫ್ the ಡೇನು ಗೆಲ್ಲಬೇಕು, ಒಳ್ಳೆ ಸಿನಿಮಾ ಮಾಡೋಕು. ಒಳ್ಳೆ ಸಿನಿಮಾ ಮಾಡೋಕೆ ಒಬ್ಬ ಆಡಿಯನ್ಸ್ ಹೇಳ್ತಾನೆ, ಗುರು ನನಗೆ ಇದು ಇಷ್ಟ ಆಗ್ತಾರೆ ಅಂದ್ರೆ ಏನಕ್ಕೆ ಇಷ್ಟ ಅಲ್ಲ ಹೇಳು ಗುರು. ನಾನು ಮಾಡ್ತದೆ ಯಾರಿಗೆ? ನನಗೆ ಮಾಡ್ತಾ ಏನಾ, ನಿನಗೆ ಮಾಡ್ತಾ ಇರೋದು. ನಿನಗೆ ಏನು ಇಷ್ಟ ಆಗ್ತಲ್ಲ ಹೇಳು. ಓ ನಿನ್ಗೆ ಇಷ್ಟ ಆಗ್ತಲ್ವಾ, ಓಕೆ ಇದು ಬೇಡ, ನೆಕ್ಸ್ಟ್ ಏನು ಮಾಡೋಣ. So that is the best ಅಲ್ವಾ. ನಮ್ಮ ಫೀಲ್ಡೇ ಬೆಸ್ಟ್ ಫೀಲ್ಡು. ಯಾಕೆ ಬೈಬಿಟ್ಟು ಹೇಳ್ತಾರೆ ನನಗೆ ಇಷ್ಟ ಆಗ್ತಲ್ಲ ಅಂತ. ಏನು ಇಷ್ಟ ಆಗ್ತಲ್ಲ ಹೇಳ್ಬಿಟ್ಟು ನಾನೊಬ್ಬ ಅಡುಗೆ ಭಟ್ಟ, ನಿನ್ಗೆ ಏನು ಬೇಕು ಗುರು, ಇದು ಇಷ್ಟ ಆಗ್ತಲ್ಲ, ಓಕೆ ಗುರು ಇನ್ನೊಂದು ಮಾಡ್ತೀನಿ, ಅದು ನನ್ನ ಕರ್ತವ್ಯ. ಆ ಕರ್ತವ್ಯದಲ್ಲಿ ನಿಯತ್ತಾಗಿ ಪ್ರಯತ್ನ ಪಡೋಣ ಅಂತ ನಾನು ನಂಬ್ತೀನಿ ಅಷ್ಟೇ.
ಅದೇ ಇಷ್ಟು ಓಪನ್ ಮೈಂಡೆಡ್
ಖಂಡಿತ ಸರ್, ಇವಾಗ ಇಂಟರ್ವ್ಯೂ ರೆಕಾರ್ಡ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಇಯರ್ ಇಂಡಸ್ಟ್ರಿ ನಾನು ಪಕ್ಕ ದುಡ್ಡು ಇಟ್ಟು ಕೊಟ್ಟೆ ಕೊಡ್ತೀನಿ. ಮಾರ್ಕ್ ವರ್ಡ್ಸ್ ಯಾವುದೂ ಆಗಿಲ್ಲ ಅಂದ್ರೆ ನಂದೇ ಒಂದು ಟೀಮ್ ಸೆಟಪ್ ಮಾಡ್ತೀನಿ. ನಾನು already in the process of that also. ನಂದೇ ಒಂದು ಟೀಮ್ ಸೆಟಪ್ ಮಾಡ್ತೀನಿ. ಸೊ ಪ್ರತಿ ಸತಿ ಸಿನಿಮಾದಲ್ಲಿ ಏನಾಗುತ್ತೆ ಅಂತ ಹೇಳಿದಾಗ ಟೀಮನ್ನು ತುಂಬ ಮುಖ್ಯ ಸರ್. ಕೆಲವು ಸತಿ ಏನಾಗುತ್ತೆ, ಇವಾಗ ನ್ಯಾಷನಲ್ ಸರ್ ಜೊತೆ ಕೆಲಸ ಮಾಡ್ತಾರೆ ನೀವು ಅಂದ್ಕೊಳ್ಳಿ. ಇವಾಗ ನೀವೇನೋ ಒಂದು ಎಕ್ಸಾಂಪಲ್ ಕ್ವಶನ್ ಕೇಳ್ತಾರೆ, ಸರ್ ಹಿಂಗೆ ಅಂತಾರಂತ. ನಾನು ಅವ್ರು ಎಸ್ ಸರ್ ದಿನ ಹೇಳೋಕ್ಕಾಗಲ್ಲ ಸರ್, ಹಿಂಗೆ ಏನಕ್ಕೆ ಸರ್ ಹಿಂಗೆ ಅಂತ ಇರೋ ಅಂತ. ಯಾಕಂದ್ರೆ ಅವ್ರದ್ದೇ ಆದ ಒಂದು ಹಿಟ್ಗಳಿರುತ್ತೆ. ಈಗ ನಾನು ಪ್ರೊಡ್ಯೂಸರ್ ಅಂತ ಕೇಳಿದ್ರೆ ಪ್ರೊಡ್ಯೂಸರ್ ಕೇಳ್ತಾರೆ, ಹೌದು ಗುರು ನಿಮ್ಗೆ 40 ಜನ 40 ಥರ ಹೇಳ್ತಾರೆ. ಎಸ್ ನಾರಾಯಣ ಅವ್ರು 50 ಸಿನಿಮಾ ಮಾಡಿದ್ದಾರೆ, 50 ಸಿನಿಮಾದಲ್ಲಿ 30 ಸಿನಿಮಾ ಬ್ಲಾಕ್ ಬಸ್ಟರ್. ನೀನು ಯಾರೋ ಬಂದು ಹೇಳಿದ್ರು ಅಂತ ಹೇಳ್ತಾರೆ, ಯಾರೋ ಬಂದು ಹೇಳಿದ್ರು ಯಾರು 3 ಸಿನಿಮಾ ಕೊಟ್ಬಿಟ್ಟಿಂದ 3 ಸಿನಿಮಾ ಫ್ಲಾಪ್ ಕೊಟ್ಟಿರ್ತಾರೆ. ಆರು ಮೂರೇ 50% ಸಕ್ಸಸ್ ರೇಷಿಯೋ ಇರಲ್ಲ, 6 ಸಿನಿಮಾ ಕೊಡೋಕ್ಕಾಗ್ತಲ್ಲ. ಇವತ್ತಿನ ದಿವಸಕ್ಕೆ ಸಿನಿಮಾ ಮಾಡೋದು ಕಷ್ಟ ಇದೆ. ಸೊ ಹಂಗೆ ಇರುತ್ತೆ. ಸೊ ನಾವು ಕೆಲವು ಸತಿ ಕೆಲವ್ರಿಗೆ ವಾದ ಮಾಡೋಕ್ಕಾಗಿರಲ್ಲ. ಕೆಲವು ಸತಿ ನೀನು ಕೆಲವು ಸತಿ ನಂಬಿಕೆ ಇಟ್ಕೊಂಡು ಹೋಗಿರ್ತೀವಿ. ಕೆಲವು ಸತಿ ಸಿನಿಮಾ ಗೆದ್ದಾಗ ನನ್ನಿಂದ ಗೆದ್ದು, ಸೋತ ಮೇಲೆ ನನ್ನ ಟೀಮ್ ಸರಿ ಇಲ್ಲ ಅಂತ ಹೇಳೋದಲ್ಲ, ಅದಲ್ಲ sir, that is not my character. ಇವಾಗ ಒಂದೇ ಹಡಗಲ್ಲಿ ಹೋಗ್ತಾ ಇದೀವಿ, ಹೋಯ್ತು ಹಡಗು ಮುಳುಗ್ತಾ, ಹಡಗು ಮುಳುಗ್ತಷ್ಟೇ, ಹೌದು ಗುರು ಅಂತ, ನೀನು ಸರಿ ನಾನು ಸರಿ, ಓಕೆ it is happened. ನನಗೆ ಅಷ್ಟೊಂದು ಬುದ್ಧಿ ಇದ್ದಿದ್ರೆ ನಾನು ಯಾವುದೋ ತಪ್ಪು ಅನ್ಸಿದ್ರೆ ನಾನು ಸೆಟ್ಟಿಗೆ ಹೋಗ್ಬೋದಾಗಿತ್ತು ಆ್ಯಕ್ಟ್ರಾಗಿ. ಸೊ ನಾನು I not blame, it's okay, it is the part of life and we will do good things ಅಷ್ಟೇ. ಖಂಡಿತವಾಗ್ಲೂ ಎಫರ್ಟ್ ಅಂತೂ ನಿಯತ್ತಾಗಿ ನಡೀತಾ ಇದೆ. ನೈಟ್ ಫುಲ್ ಬಾಟ್ಲ್ ಹೊಡೆದ್ಬಿಟ್ಟು ಬೆಳಿಗ್ಗೆ ಆರಾಮಾಗಿ ಸೆಟ್ಟಿಗೆ ಬರ್ತಾ ಇಲ್ಲ, ನೈಟ್ ಪ್ರಾಕ್ಟೀಸ್ ಮಾಡ್ಕೊಂಡು ಬೆಳಿಗ್ಗೆ ಸೆಟ್ಟಿಗೆ ಬರ್ತಾ ಇದೀನಿ. ಇಲ್ಲಾಂದರೆ ಏನು ಕೆಲಸ ಮಾಡಿದ್ರೆ ಸುಮ್ಮನೆ ಫೇಕ್ ಕಮೆಂಟ್ ಹೊಡಿಸ್ತಲ್ಲ, ಸೂಪರ್ ಕೆಲಸ ಮಾಡ್ತಾರೆ ಸರ್ ಅಂತ. ಕೆಲಸ ಮಾಡಿದ ಕಣ್ಣಾರೆ ಕಾಣಿಸ್ತಾ ಇದೆ, ಕೆಲಸ ಮಾಡ.
ಹ್ಞೂ ಹ್ಞೂ Super sir, super. ನಮ್ಮ ಯೂಟ್ಯೂಬೆಲ್ಲ ಹೆಂಗೆ ನಡೀತಾ ಇದೆ?
ಏಯ್, ಎಲ್ಲಿಂದ ಎಲ್ಲಿಗೆ ಬಂದ್ರಿ?
ಮೀಟೂನಾ? ಮೀಟೂನ ಏನು ಹೇಳಿದರು? ಮೀಟೂನ
ಅಲ್ಲಲ್ಲ,
ಯೂಟ್ಯೂಬ್.
ಯೂಟ್ಯೂಬ್ ಮೀಟು ಅಲ್ಲಿ ಇಂಡಸ್ಟ್ರಿ
ಯೂಟ್ಯೂಬ್ ಎಲ್ಲ ಹೆಂಗೆ ನಡೀ
ನೀವೇ
ಅದಕ್ಕೆ ಎಲ್ಲಿಂದ ಎಲ್ಲಿಗೆ ಬಂದ್ರು?
ಅವರು ನಾವಿಬ್ಬರು ಮಾತಾಡ್ತಿದ್ವಲ್ಲ, ತುಂಬ ಹೊತ್ತಿನ ಹೆಂಗೆ ಯೋಚನೆ ಮಾಡ್ತಾಯಿದ್ರ, ಅದಕ್ಕೆ ಒಂದು
I was listening to him. Whatever he's saying is like so, so right.
ಇಲ್ಲ ಕರೆಕ್ಟಾಗೆ ಮಾತಾಡಿದ್ರು ಅದು.
ಸಿನಿಮಾಗೆ ಆ್ಯಕ್ಚುಲಿ ತುಂಬಾನೇ ಚೆನ್ನಾಗಿ ಹೇಳಿದ್ರಿ.
ಇಲ್ಲ, ಆ್ಯಕ್ಚುಲಿ ಅದೊಂದು ನಾನು ತುಂಬ ಇಂಟೆಲಿಜೆಂಟ್, ದಡ್ಡನ್ ಥರ ಆಡ್ತೀನಿ ಅಷ್ಟೇ.
ಇಷ್ಟೊಂದು ಇಂಟೆಲಿಜೆಂಟ್ ಅಂತ ಗೊತ್ತಿರಲಿಲ್ಲ ನೀವು.
ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಏನಾಗುತ್ತೆ ಅಂದರೆ, ಮುಂಚೆ ಒಂದು ಭಯ ಇತ್ತು. ಯಾಕಂದರೆ ನೀವು ಕೇಳ್ತೀರ, ಎಲ್ಲರೂ ಕೇಳ್ತಾರೆ, ಶ್ರೇಯಸ್ ಮಂಜು ಇಷ್ಟೊಂದು ಬುದ್ಧಿ ಹೇಳ್ತಾಯಿಲ್ಲಪ್ಪ, ಯಾಕಪ್ಪ ಏನೋ ಕೆಲವು ಕೆಲಸಗಳು ಮಾಡ್ತೀಯ ಅಂತ. ಏನಾಗುತ್ತೆ ಕೆಲವು ಸತಿ ಏನಾಗುತ್ತೆ, ಕೆಲವು ವ್ಯಕ್ತಿಗಳಿಗೆ ನಾವು ಬುದ್ಧಿ ಹೇಳೋಕ್ಕಾಗಲ್ಲ. ಕೆಲವು ಸತಿ ಏನಾಗುತ್ತೆ, ಬುದ್ಧಿ ಹೇಳೋಕೆ ಹೋದಾಗ ತಪ್ಪಾಗ್ಬಿಡುತ್ತೆ, ಆಮೇಲೆ ನೀವು ಕೆಟ್ಟವ್ರಾಗ್ಬಿಡ್ತೀರ, ಆಮೇಲೆ ನಾನು ಕೆಟ್ಟವನಾಗ್ಬಿಡ್ತೀನ ಇಲ್ಲ ತಪ್ಪು ತಿಳ್ಕೊತಾರ ಅನ್ನೋ ಭಯ ಇತ್ತು. ಬಟ್ ಖಂಡಿತವಾಗ್ಲೂ ಇವತ್ತು ಆ ಭಯ ಇಲ್ಲ. ಇವತ್ತಿಗೆ ಯಾರು ಏನು ಹೇಳಿದ್ರು ನನಗೆ ಗೊತ್ತು, ನಾನು ಪ್ರತಿಯೊಬ್ಬರಿಗೂ ಗೌರವ ಕೊಡೋದು ಗೌರವ ಕೊಟ್ಟರೆ ಕೊಡ್ತೀನಿ. ಅನಿಸಿಕೆಗಳು ಇಲ್ಲ ಮಾತುಗಳಿದ್ರೆ ಅದು ಕೆಲಸದ ವಿಚಾರ ಪರವಾಗಿ ಮಾತ್ರ ಇರುತ್ತೆ ಹೊರತು ಪರ್ಸ್ನಲ್ ಆಗಿರಲ್ಲ. ಇಲ್ಲೇನಾಗುತ್ತೆ, ಕೆಲಸದ ಪರವಾಗಿದ್ದಾಗ ಅದನ್ನು ಕೆಲವು ತುಂಬ ಪರ್ಸ್ನಲ್ ಆಗಿ ತೊಗೊಬಿಡ್ತಾರೆ. ಸೊ ತುಂಬ ಪರ್ಸ್ನಲ್ ಆಗಿ ತೊಗೊಳ್ತಾರೆ ವ್ಯಕ್ತಿಗಳು ಅಂತ ಹೇಳಿದಾಗ ಏನಾಗುತ್ತೆ, ಅವಾಗ ನಾವು ಅರ್ಥ ಮಾಡ್ಕೋಬೇಕಾದೇನು ಅಂತ ಹೇಳಿದ್ರೆ, ನಾವು ನಮ್ಮನ್ನು ತುಂಬ ನಮ್ಮ ಕೆಲಸಗಳನ್ನ ಪರ್ಸನಲ್ ತೊಗೊಳ್ಳದೆ ಬರೀ ಕೆಲಸದ ಮೂಲಕ ಮಾತುಗಳನ್ನ ತೊಗೊಂಡು ಡೈಜೆಸ್ಟ್ ಮಾಡ್ಕೊಂಡು ಡಿಸ್ಕಷನ್ ಮಾಡೋಂಥ ಟೀಮ್ಗಳ ಜೊತೆ ವರ್ಕ್ ಮಾಡೋಕು. ಸೊ ಆ ಕೆಲಸದಲ್ಲಂತೂ ನಾನು ಆಲ್ರೆಡಿ ಖಂಡಿತವಾಗ್ಲೂ ಆಲ್ರೆಡಿ ಶುರುವಾಗಿದೆ, ಖಂಡಿತವಾಗ್ಲೂ ಆದಷ್ಟು ಬೇಗ ಅದ್ರ ಬಗ್ಗೆ ಮಾತಾಡ್ತೀನಿ.
ಅವಾಗ ಕಾಲ್ ಮಾಡಿ ಕಾಸ್ಟ್ ಮಾಡಿ.
<laughs>
Super sir, super. ಇಷ್ಟೊತ್ತು ಮಾತಾಡಿದ್ರಿ ಮೇಡಮ್ ಸ್ವಲ್ಪ.
ಬಟ್ ನಾನು ಇನ್ನೊಂದು ಹೇಳೋದು ಹೆಚ್ಚಾಗಿ ಕನ್ನಡ ಆಡಿಯನ್ಸ್ ಬಗ್ಗೆ ನನಗೆ ಒಂದು ಸ್ವಲ್ಪ ಒಂದು ನಿರಾಸೆ ಇದೆ, ಖಂಡಿತವಾಗೂ ನಿರಾಸೆ ಇದೆ. ಇದನ್ನು ಏನಕ್ಕೆ ಅಂತ ಹೇಳ್ತೀನಿ ಅಂದರೆ, ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿಯಲ್ಲಿ 10ರಲ್ಲಿ 2 ಒಳ್ಳೆ ಸಿನಿಮಾ ಬಂದರೆ 8 ಡಿಸಪಾಯಿಂಟಿಂಗ್ ಸಿನಿಮಾಗಳು ಬಂದಿರುತ್ತೆ. ಖಂಡಿತವಾಗ್ಲೂ ಆ್ಯಸ್ ಎ ಇಂಡಸ್ಟ್ರಿ ನಾವು ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡೋಕು. ಬಟ್ ಕೆಲವು ಸತಿ ಒಳ್ಳೆಗಳು ಸಿನಿಮಾ ಬಂದಾಗ ಜನ ಹೆಚ್ಚಿನ ಮಟ್ಟದಲ್ಲಿ ಥಿಯೇಟರ್ ಬಂದು ಸಪೋರ್ಟ್ ಮಾಡೋಕು ಅಂತ ಕೇಳ್ತೀನಿ. ಸೊ ಇತ್ತೀಚೆಗೆ ನಾನು ಬ್ರ್ಯಾಟ್ ನೋಡ್ತಾನೆ, ತುಂಬ ತುಂಬ ಇಷ್ಟ ಆಯಿತು. ಸೊ ನಿನ್ನ ಹೆಚ್ಚಿನ ಮಟ್ಟದಲ್ಲಿ ಜನ ನೋಡ್ಬೇಕು ಆ ಥರ ಸಿನಿಮಾಗಳನ್ನ ಅಂತ ನಾನು ಖಂಡಿತವಾಗಿ ನಂಬ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಏನಾಗಿದೆ, ಒಂದು ಡಿಜಿಟಲ್ ವರ್ಲ್ಡಲ್ಲಿ ಯಾರು ಎಲ್ಲಿಂದ ಫೇಕಾರು ಮಾಡೋದು, ಎಲ್ಲಿಂದಾದ್ರು ಮೋಸ ಮಾಡೋದು, ಏನಾರು ಮಾಡೋದು, ಏನಾಗುತ್ತೆ ಪ್ರತಿ ಸತಿ ಸಿನಿಮಾಗಳಿಗೆ ಟಿಕೆಟ್ ಕೊಟ್ಟು ಹರಿಸಿದಾಗ ಇಲ್ಲ ಜನ ಕಳಿಸಿದಾಗ ಏನಾಗುತ್ತೆ, ನಾಳೆ ನಿಮ್ಮ ಸಿನಿಮಾಗಳು ಬರ್ತಾ ಇದೆ ಅಂತ ಹೇಳಿದ್ರು people will expect the same free tickets to come. So ಏನಾಗುತ್ತೆ, that is very disappointing. ಏನಾಗುತ್ತೆ ಇವಾಗ ನನಗೆ ಅಕಸ್ಮಾತ್ ವಿಷ್ಣುಪ್ರಿಯ ವರ್ಕ್ ಆಗಿಲ್ಲ, ಓಕೆ ವರ್ಕ್ ಆಗಲಿ ಒಪ್ಕೋತೀನಿ, ನಾನೊಬ್ಬ ಗಂಡಸು ಗುರುನ ಒಪ್ಕೋತೀನಿ, ಸೋತ್ರೆ ಸೋತೆ ಅಂತ ಒಪ್ಕೋತೀನಿ, ಸೋತಿರೋದನ್ನ ಮುಚ್ಚಾಕ್ಬಿಟ್ಟು ಇದು ಗೆದ್ದಿದೆ ಅಂದ್ಬಿಟ್ಟು ಫೇಕ್ ಮಾಡಲ್ಲ. I won't not do that, I'm a man. So ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಇಂಡಸ್ಟ್ರೀಲಿ ನಾವು ಸಿನಿಮಾಗಳು ಮಾಡ್ತಾ,
ಇವಾಗ ಆ ಥರ ಮಾಡೋದೇ ಜಾಸ್ತಿ ಆಗ್ತಾ ಇದೆಯಲ್ಲ, 25 days success meet.
see that is very wrong ಅಲ್ವಾ? ಸಿ ಏನಾಗುತ್ತೆ, ಅದೇನಾಗುತ್ತೆ, ಬೇರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬಂದಾಗ ಚೆನ್ನಾಗಿಲ್ದಿರೋ ಸಿನಿಮಾಗೂ ಜನ ಕಳಿಸಿ ಚೆನ್ನಾಗಿದೆ ಅಂತ ಫೇಕಾಗಿ ಮಾಡಿ ಅದನ್ನು ಎಲ್ಲ ಕಡೆ PR ಓಡಿಸಿದ್ರೆ ಏನಾಗುತ್ತೆ, ನಾಳೆ ದಿವಸ ಚೆನ್ನಾಗಿರೋ ಸಿನಿಮಾಗಳು ಜನ ಚೆನ್ನಾಗಿದೆ ಅಂತ ಜನಕ್ಕೆ ನಂಬಿಕೆ ಹೊಟ್ಟೋಗುತ್ತೆ, ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ.
ಹೌದು
ಇವತ್ತು ಮನುಷ್ಯ ಮನುಷ್ಯ ನಂಬಕ್ಕೆ ಒಂದು ಭಯ ಬಂದ್ಬಿಟ್ಟಿದೆ, ಟ್ರಸ್ಟೇ ಇಲ್ಲ ಅಂತ ಹೇಳಿದ್ರೆ it shows how badly we failed as humans ಅಂತ ನಾನು ನಂಬ್ತೀನಿ.
ಹೌದು.
ಇವತ್ತಿಗೆ ಒಬ್ರು ಹುಡುಗಿನ ಲವ್ ಮಾಡೋಕ್ಕೆ ಭಯ ಆಗುತ್ತೆ, ಯಾಕಂದರೆ ಪ್ರೀವಿಯಸ್ ಹುಡುಗಿ ಕೈ ಕೊಟ್ಟಿರ್ತಾಳಲ್ಲ, ಜನರಲಾಗಿ ಎಕ್ಸಾಂಪಲ್ಸ್ ಕೊಡ್ತಾ ಇರೋದು. We fail so badly as humans ಅಲ್ಲ. ಸೊ ನಾನು end of the day coming to Marutha, ಇವತ್ತು ಒಂದು ಡಿಜಿಟಲ್ ವರ್ಲ್ಡಲ್ಲಿ ಏನು ನಡೀತಾ ಇದೆಯೋ, ತಪ್ಪು ಸರಿ ಇಲ್ಲ ಫೇಕ್ ರಿಯಾಲಿಟಿ ಇಲ್ಲ ಅಂದ್ರೆ ಅದನ್ನು ರಿಯಾಲಿಟಿ ತೋರಿಸೋ ಪ್ರಪಂಚದಲ್ಲಿ ಒಂದು ಹೇಗೆ ಡಿಜಿಟಲ್ ವರ್ಲ್ಡ್ನ ಟ್ಯಾಕಲ್ ಮಾಡೋದು ಅನ್ನೋದು ನಮ್ಮ ಎಸ್ ನಾರಾಯಣ್ ಸರ್ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಅದಕ್ಕೆ ಪ್ರೊಡ್ಯೂಸರ್ಸ್ ದೇವರಾಣೆ ಮಂಜು ಸರ್ ಹಾಗೂ ರಮೇಶ್ ಅವ್ರ ಬಗ್ಗೆ ಹೇಳಲೇಬೇಕು. ಪ್ರೊಡ್ಯೂಸರ್ಸ್ ಬಗ್ಗೆ ದೇವರಾಣೆ ಚಿನ್ನದಂಥ ಪ್ರೊಡ್ಯೂಸರ್ಸ್ ಇವರಿಬ್ಬರು. ಯಾಕಂದರೆ ಒಂದು ದಿವಸ ಹೋಟ್ಲಲ್ಲಿ ಇದು ಊಟ ಮಾಡಬೇಡಿ ಅಂತ ಹೇಳೋರಲ್ಲ, ಆರ್ಟಿಸ್ಟ್ನ ಕಂಫರ್ಟಬಲಾಗಿ ಟ್ರೀಟ್ ಮಾಡ್ತಾರೆ. ಕಂಫರ್ಟಬಲ್ ಅಂದರೆ ಕಂಫರ್ಟ್ ಮಾಡಿದ್ರೆ ಈಸಿಯಾಗಿ ಇದಾಗುತ್ತೆ. ಬಟ್ ಡೈರೆಕ್ಟ್ರ್ ಏನೇ ಕೇಳಿದ್ರು ಡೈರೆಕ್ಟರ್ ಮೇಲೆ ಅಪಾರವಾದ ನಂಬಿಕೆ.
ನಂಬಿಕೆ.
ಅಂದರೆ ನನಗೆ ಗೊತ್ತಿರೋಂಗೆ ಇವರಿಬ್ಬರು ಪ್ರೊಡ್ಯೂಸರ್ಸ್ಗೆ ಒಂದು ದೇವ್ರು ನಿಂಗೆ ನಂಬಿದ್ರೆ ಡೈರೆಕ್ಟರ್ ನಂಗೆ ನಂಬ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ ಹೌದಾ ಸರ್, ಓಕೆ ಸರ್, ನೀವೇನು ಬೇಕಾ ಸರ್ ಅದು, ಓಕೆ ಸರ್, ಕೊಡೋ ವ್ಯಕ್ತಿತ್ವ ಬೇಕು. See the end of the day depends on vision. ಈಗ ಎಷ್ಟೊಂದು ಸತಿ ಒಬ್ಬ ಪ್ರೊಡ್ಯೂಸರ್ ಡೈರೆಕ್ಟರ್ಗೆ ಕೆಲಸ ಸೆಟ್ ಆಗಿರೋದಿಲ್ಲ, ಸೆಟ್ ಆಗಿರುತ್ತೆ, ನಂಬಿದ್ದನ್ನು ಕೊಟ್ಟರೆ ತೆಗೆದುಬಿಡ್ತಾರೆ. ಆಮೇಲೆ ಒಂದು ಕುದುರೆ ಒಂದೇ ರೀತಿ ಓಡಬೇಕು. ಡೈರೆಕ್ಟರ್ ಒಂದು ಅಂದ್ಕೊಂಡಿದ್ರೆ ಲಗಾಮ್ ಹಂಗೆ ಓಡಬೇಕು. ನಾನೇನು ಹೇಳ್ಬಿಟ್ಟು ನನ್ನ ದಾರಿಲಿ ಹೋದರೆ ಅವ್ರ ದಾರಿಲಿ ಯಾವ ದಾರಿಲಿ ಹೋಗಲ್ಲ.
ಹೌದು.
ಸೊ ನಾವೆಲ್ಲರೂ ಡೈರೆಕ್ಟರ್ಸ್ ಸರೆಂಡರ್ ಆಗಿ ಎಸ್ ನಾರಾಯಣ್ ಸರ್ ಅನ್ಕೊಂಡದ್ದು ಮಾಡೋಣ ಅಂತ ನಮ್ಮ ಕೆಲಸ ನಾವು ಮಾಡಿದ್ವಿ.
Super sir, super. Thank you ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you sir.
Madam ತುಂಬ ಕಮ್ಮಿ ಮಾತಾಡಿಸಿದೆ, ಬೇಜಾರೇ ಬಿಡಿ.
Thank you. <laughs> Not at all.
Content ಸಿಕ್ಕಿದೆ
Content ಸಿಕ್ಕಿದ್ರೆ ಆಯ್ತು ಅಷ್ಟೇ.
ಹಾಂ ಹಾಂ
marutha ರೀಚ್ ಆದರೆ ಆಯ್ತು ಅಷ್ಟೆ.
ಹೌದು, marutha 21ಗೆ ರಿಲೀಸ್ ಆಗ್ತಾ ಇದೆ. ಆಲ್ the best sir, ಒಳ್ಳೇದಾಗಲಿ ನಿಮಗೆ. ಮೇಡಮ್ ನಿಮಗೂ ಆಲ್ the best.
Thank you, thank you,
ಈ ವರ್ಷ ತುಂಬ ಸಿನಿಮಾ ಮಾಡ್ತಾಯಿದ್ದೀರಾ, ಇದೇ ಥರ ಸಕ್ಸಸ್ಫುಲ್ ಸಿನಿಮಾಗಳನ್ನ ಕೊಡ್ತಾಯಿರಿ.
Thank you so much. Thank you, thank you,
Thank you sir, thank you.
thank you, thank you.
thank you so much.